ನಮ್ಗೆ ನಮ್ ಪಾದಗಳ ಆರೋಗ್ಯ ಎಷ್ಟು ಮುಖ್ಯ ಅಂದ್ರೆ, ನಮ್ಗೆ ಖುಷಿ ಸಂತೋಷ ಸಿಗೋದು ನಮ್ ಪಾದಗಳಿಂದಾನೆ. ಆ ಅದ್ ಹೇಗಪ್ಪಾ ಅಂದ್ರೆ, ನಾವು ಬೇಕು ಒಂದ್ ಕಡೆಗೆ ನಮ್ಗ್ ಸಂತೋಷ ಸಿಗೋ ಜಾಗಕ್ಕೆ ನಮ್ನ ಕರ್ಕೊಂಡು ಹೋಗೋದೇ ನಮ್ ಪಾದಗಳು. ಆದ್ರೆ ನಾವು ನೆಗ್ಲೆಕ್ಟ್ ಮಾಡೋದೇ ನಮ್ ಪಾದಗಳನ್ನ. ನಮ್ ಪಾದಗಳನ್ನ ನಾವು ನೆಗ್ಲೆಕ್ಟ್ ಮಾಡ್ಬಾರ್ದು. ಇದರಿಂದ ನಾವು ಅನೇಕ ಕಾಯಿಲೆಗಳು ಬರದಂತೆ ತಡಿಬೋದು, ಈ ಜಂತು ಹುಳು ಬರದಂತೆ ತಡಿಬೋದು. ಮತ್ತೆ ನಮ್ಮ ಹೃದಯಕ್ಕೆ ರಕ್ತ ಸಂಚಾರ ಆಗದೆ ನಮ್ಮ ಪಾದಗಳಿಂದ, ನಮ್ಮ ಕಾಲಗಳಿಂದ. ನಮ್ಮ ಪಾದಗಳು, ನಮ್ಮ ಕಾಲ್ಗಳು ಗಟ್ಟಿಯಾಗಿದ್ರೆ ನಮ್ಮ ಹೃದಯಕ್ಕೆ ರಕ್ತ ಸಂಚಾರ ಚೆನ್ನಾಗಾಗಿ ನಮ್ಮ ಹೃದಯ ಕೂಡ ಆರೋಗ್ಯವಾಗಿರುತ್ತೆ. ಜಂತು ಹುಳು ಮತ್ತೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್, ಫಂಗಲ್ ಇನ್ಫೆಕ್ಷನ್ ಇದನ್ನೆಲ್ಲ ನಾವು ನಮ್ಮ ಪಾದಗಳ ಆರೋಗ್ಯನ ಚೆನ್ನಾಗಿ ನೋಡ್ಕೊಂಡ್ರೆ ಈ ಎಲ್ಲಾ ಕಾಯಿಲೆಗಳು ಬರದಂತೆ ನಾವು ಕಾಪಾಡ್ಕೋಬಹುದು. ಇನ್ನ ಸಕ್ಕರೆ ಕಾಯಿಲೆ ಇರೋರ್ಗಂತೂ ಪಾದಗಳ ಆರೋಗ್ಯ ಬಹಳ ಮುಖ್ಯ ಆಗಿರುತ್ತೆ. ಈ ಪಾದಗಳು ಒಡೆಯೋದಕ್ಕೆ ನಾವು ಕ್ರ್ಯಾಕ್ ಫುಟ್ ಅಂತ ಕರಿತೀವಿ. ಈ ಇದಕ್ಕೆ ಏನೇನ್ ಕಾರಣನಪ್ಪ ಅಂದ್ರೆ, ಮೊದಲನೇದಾಗಿ ಒಣಗಿದ ಚರ್ಮ. ನಾವು ಚಳಿಗಾಲದಲ್ಲಿ ಜಾಸ್ತಿ ಬಿಸಿ ನೀರ್ನ ಬಳಸೋದು, ಮತ್ತೆ ಹೆಚ್ಚು ಶಾಖ ಇರುವ ಜಾಗದಲ್ಲಿ ಓಡಾಡೋದ್ರಿಂದನೂ ಕೂಡ ನಮ್ಮ ಪಾದಗಳು ಒಡೆಯೋ ಚಾನ್ಸಸ್ ತುಂಬಾ ಇರುತ್ತೆ. ನೆಕ್ಸ್ಟ್ ಪ್ರೆಷರ್ ಅಂಡ್ ಫ್ರಿಕ್ಷನ್ ಅಂದ್ರೆ ಜಾಸ್ತಿ ಹೊತ್ತು ನಿಂತ್ಕೊಂಡಿರೋದು. ಇದರಿಂದ ನಮ್ಮ ಪಾದಗಳ ಮೇಲೆ ಆ ಹೆಚ್ಚು ಪ್ರೆಷರ್ ಬೀಳೋದ್ರಿಂದ ನಮ್ಮ ಪಾದಗಳ ಚರ್ಮ ದಪ್ಪ ಆಗುತ್ತೆ. ಮತ್ತೆ ಉಬ್ಬು ತಗ್ಗು ಇರೋ ಜಾಗದಲ್ಲಿ ನಾವು ಜಾಸ್ತಿ ಓಡಾಡೋದ್ರಿಂದ, ಮತ್ತೆ ಗ್ರನೈಟ್ ನೆಲದ ಮೇಲೆ ಹೆಚ್ಚು ಹೊತ್ತು ಕಾಲಿಟ್ಕೊಂಡು ನಿಂತ್ಕೊಳ್ಳೋದ್ರಿಂದ, ಓಡಾಡೋದ್ರಿಂದನೂ ಕೂಡ ಆ ನಮ್ಗೆ ಕ್ರಾಕ್ ಕ್ರ್ಯಾಕ್ ಫುಟ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ನೆಕ್ಸ್ಟ್ ಫುಟ್ವೇರ್. ನಾವು ಫುಟ್ವೇರ್ ನ ಸೆಲೆಕ್ಟ್ ಮಾಡುವಾಗ ತುಂಬಾ ಟೈಟ್ ಆಗಿರುವಂತ ಶೂಸು ಚಪ್ಲಿನ ಆ ಸೆಲೆಕ್ಟ್ ಮಾಡಬಾರ್ದು. ಟೈಟ್ ಆಗಿರೋದ್ ಹಾಕೊಂಡ್ರೆ ಏನಾಗುತ್ತಪ್ಪ ಅಂದ್ರೆ ಅದು ಉಜ್ಜಿ ಉಜ್ಜಿ ಅದ್ರ ಚರ್ಮದ ಥಿಕ್ನೆಸ್ ಜಾಸ್ತಿ ಆಗುತ್ತೆ, ಮತ್ತೆ ಸೆನ್ಸೇಷನ್ ಕಡಿಮೆ ಆಗುತ್ತೆ. ಮತ್ತೆ ಇದು ಚರ್ಮ ಒಂದಕ್ಕೊಂದು ಉಜ್ಜೋದ್ರಿಂದ ಕ್ರ್ಯಾಕ್ ಫುಟ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತೆ ಜಾಸ್ತಿ ಬೆವರು ಬರುತ್ತೆ. ಮತ್ತೆ ಫ್ಲಾಟ್ ಆ ಫುಟ್ ಇರೋಂಥವ್ರು ಫ್ಲಾಟ್ ಆಗಿರುವಂತಹ ಶೂಸ್ ಮತ್ತೆ ಸ್ಲಿಪ್ಪರ್ ಧರಿಸೋದು ಒಳ್ಳೇದು. ಮತ್ತೆ ಹೆಬ್ಬೆರಳ ಹತ್ರ ಗ್ರಿಪ್ ಇರೋ ಸ್ಲಿಪ್ಪರ್ಗಳನ್ನ ಇವಾಗ ಯಾರು ಧರಿಸಲ್ಲ, ಆದ್ರೆ ಹೆಬ್ಬೆರಳ ಹತ್ರ ಗ್ರಿಪ್ ಇರೋ ಸ್ಲಿಪ್ಪರ್ಗಳನ್ನ ಧರಿಸೋದು ಒಳ್ಳೇದು. ಮತ್ತೆ ಹವಾಯಿ ಚಪ್ಪಲಿಗಳನ್ನ ಧರಿಸಬಾರ್ದು. Next medical condition, diabetes mellitus ಮತ್ತೆ ನರ್ವ್ ಡ್ಯಾಮೇಜ್ ಆಗಿರೋರ್ಗೆ ಚರ್ಮದಲ್ಲಿ ತೇವಾಂಶ ಕಡಿಮೆ ಆಗಿರುತ್ತೆ, ಇಂಥವ್ರಿಗೂ ಕೂಡ ಕ್ರ್ಯಾಕ್ ಫುಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಮತ್ತೆ ಎಕ್ಸೈಮಾ, ಫಂಗಲ್ ಇನ್ಫೆಕ್ಷನ್, ಲೆಪ್ರಸಿ ಅಂದ್ರೆ ಕುಷ್ಠರೋಗ, ಇಂಥವ್ರಿಗೂ ಕೂಡ ಆ ಚರ್ಮದಲ್ಲಿ ತೇವಾಂಶ ಕಡಿಮೆ ಆಗಿರುತ್ತೆ, ಹಾಗಾಗಿ ಇವ್ರಿಗೂ ಕೂಡ ಕ್ರ್ಯಾಕ್ ಫುಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನೆಕ್ಸ್ಟ್ ಅಥ್ಲೆಟ್ಸ್ ಫುಟ್ ಅಂದ್ರೆ ಇದು ಬರೀ ಅಥ್ಲೆಟಿಕ್ಸ್ ಪ್ಲೇಯರ್ಗಳಿಗೆ ಮಾತ್ರ ಆಗುವಂತದಲ್ಲ, ಬೆರಳುಗಳ ಮಧ್ಯೆ ಜಾಸ್ತಿ ಬೆವರು ಬರೋವರ್ಗೂನು ಕೂಡ ಆಗುತ್ತೆ. ಮತ್ತೆ ಯಾ ಹೆಚ್ಚು ಹೊತ್ತು ಅಂದ್ರೆ ಯಾವಾಗ್ಲೂ ಶೂಸ್ ಧರಿಸಿರೋರ್ಗು ಕೂಡ ಆಗುತ್ತೆ. ಮತ್ತೆ ಸೋರಿಯಾಸಿಸ್, ಎಕ್ಸೈಮಾ ಆದವ್ರಿಗೂ ಕೂಡ ಕ್ರ್ಯಾಕ್ ಫುಟ್ ಆಗುತ್ತೆ. ಹೆಚ್ಚು ತೇವಾಂಶ ಇರೋ ಪ್ರದೇಶದಲ್ಲಿ ವಾಸ ಮಾಡೋರ್ಗು ಕೂಡ ಕ್ರ್ಯಾಕ್ ಫುಟ್ ಆಗುತ್ತೆ. ನೆಕ್ಸ್ಟ್ ಡಿಹೈಡ್ರೇಷನ್ ಅಂದ್ರೆ ನಿರ್ಜಲೀಕರಣ. ಜಾಸ್ತಿ ನೀರ್ ಕುಡಿಯದೇ ಇರೋದು ಕೂಡ ನಮ್ಗೆ ಕ್ರ್ಯಾಕ್ ಫುಟ್ ಆಗಕ್ಕೆ ಒಂದ್ ಕಾರಣ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಚಳಿಗಾಲದಲ್ಲಿ ನಮ್ಗೆ ಬಾಯಾರಿಕೆ ಕಡಿಮೆ ಇರುತ್ತೆ, ಹಾಗಾಗಿ ಜನಗಳು ಜಾಸ್ತಿ ನೀರ್ ಕುಡಿಯಲ್ಲ. ಚಳಿಗಾಲದಲ್ಲಿ ಜಾಸ್ತಿ ಎಲ್ರಿಗೂ ಚರ್ಮ ಹೊಡೆಯುತ್ತೆ, ಯಾಕೆಂದ್ರೆ ಡಿಹೈಡ್ರೇಷನ್ ಆಗಿರುತ್ತೆ, ನಾವು ನೀರ್ ಕುಡಿದೆ. ಹಾಗಾಗಿ ನಮ್ಗೆ ಕ್ರ್ಯಾಕ್ ಫುಟ್ ಆಗಕ್ಕೆ ಡಿಹೈಡ್ರೇಷನ್ ಕೂಡ ಒಂದ್ ಕಾರಣ ಅಂತ ಹೇಳ್ಬೋದು. ನೆಕ್ಸ್ಟ್ ಪೋಷಕಾಂಶಗಳ ಕೊರತೆ.
ವಿಟಮಿನ್ ಎ, ಇ ಮತ್ತೆ ಫ್ಯಾಟಿ ಆಸಿಡ್ ಕಡಿಮೆ ಆದ್ರೂನು ಕೂಡ ನಮ್ಗೆ ಕ್ರ್ಯಾಕ್ ಫುಟ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ನೆಕ್ಸ್ಟ್ ಒಬೆಸಿಟಿ, ಅಂದ್ರೆ ಹೆಚ್ಚು ತೂಕ ಇರೋರ್ಗುನು ಕೂಡ ಕ್ರ್ಯಾಕ್ ಫುಟ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನ ಹೇಗ್ ತಡೆಗಟ್ಟತ್ತಪ್ಪ ಅಂತ ಕೇಳೋದಾದ್ರೆ ಮಾಯಿಶ್ಚರೈಸರ್ ನ ಯೂಸ್ ಮಾಡ್ಬೇಕು. ಅಂದ್ರೆ ತುಂಬಾ ತಿಕ್ಕಾಗಿರುವಂತ ಮಾಯಿಶ್ಚರೈಸರ್ ನ ಯೂಸ್ ಮಾಡ್ಬೇಕು, ಈ ಪೆಟ್ರೋಲಿಯಂ ಜೆಲ್ಲಿ ಇಂಥದ್ದು. ಇನ್ನೊಂದೇನಪ್ಪಾ ಅಂದ್ರೆ ಅರಿಶಿಣ ಮತ್ತೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊಂಡು ಪೇಸ್ಟ್ ತರ ಮಾಡ್ಕೊಂಡು ಹಚ್ಚಿದ್ರು ಕೂಡ ನಾವ್ ಇದನ್ನ ಆ ಗುಣಮುಖ ಮಾಡ್ಕೋಬಹುದು. ಅರಿಶಿಣದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ, ಮತ್ತೆ ಇದು ಬ್ಯಾಕ್ಟೀರಿಯಾದಿಂದ ಫಂಗಲ್ ಇಂದ ನಮ್ಮನ್ನ ರಕ್ಷಿಸುತ್ತೆ. ಮತ್ತೆ ಕೊಬ್ಬರಿ ಎಣ್ಣೆ ನಮ್ ಚರ್ಮನ ಹೈಡ್ರೇಟ್ ಆಗಿಡುತ್ತೆ, ಮತ್ತೆ ಸ್ಮೂತ್ ಆಗಿ ಸಾಫ್ಟ್ ಆಗಿ ಇಡುತ್ತೆ. ಹಾಗಾಗಿ ಈ ಕೊಬ್ಬರಿ ಎಣ್ಣೆ ಅರಿಶಿಣನ ಪೇಸ್ಟ್ ತರ ಮಾಡ್ಕೊಂಡು ನಮ್ಗೆ ಕ್ರ್ಯಾಕ್ ಫುಟ್ ಆಗಿರುತ್ತಲ್ಲ ಆ ಜಾಗಕ್ಕೆ ಹಚ್ತಾ ಬಂದ್ರೆ ನಾವು ಇದನ್ನ ಬೇಗ ವಾಸಿ ಮಾಡ್ಕೋಬಹುದು. ಚೆನ್ನಾಗಿ ನೀರ್ ಕುಡಿಯೋದು, ಇದರಿಂದ ನಮ್ ದೇಹ ಹೈಡ್ರೇಟ್ ಆಗಿರುತ್ತೆ, ಕ್ರ್ಯಾಕ್ ಫುಟ್ ಆಗಲ್ಲ. ನೆಕ್ಸ್ಟ್ ಕ್ರ್ಯಾಕ್ ಫುಟ್ ಆಗಿ ಚರ್ಮ ಒಣಗಿರುತ್ತೆ ಮತ್ತೆ ದಪ್ಪ ಆಗಿರುತ್ತೆ. ಆವಾಗ ನೀವು ಆ ಚರ್ಮನ ಮುಟ್ಟಾಗ ನಿಮ್ಗೆ ಸೆನ್ಸೇಷನ್ ಆಗಲ್ಲ. ಆವಾಗ ನೀವು ಅದನ್ನ ಉಜ್ಜಿ ತಿಕ್ ತಿಕ್ಕಿ ಆ ಲೇಯರ್ನ ತೆಗ್ದಾಕ್ಬೇಕು. ಯಾಕೆಂದ್ರೆ ಒಣಗಿದ ಚರ್ಮ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಮತ್ತೆ ನೀವು ಅದನ್ನ ಆ ಲೇಯರ್ನ ತೆಗ್ದಾಕ್ದಾಗ ಆ ಜಾಗ ಸ್ಮೂತ್ ಆಗಿರುತ್ತೆ. ಆಗ ಒಂದಕ್ಕೊಂದು ಚರ್ಮ ಅಂಟಾಗ ಕ್ರ್ಯಾಕ್ ಫುಟ್ ಆಗಲ್ಲ. Next fungal infection, bacterial infection, diabetes ಇರೋರು ಯಾವ್ದ್ರಿಂದ ಆಗಿದೆ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದು ಒಳ್ಳೇದು. ನೆಕ್ಸ್ಟ್ ಶೂಸ್ ಯೂಸ್ ಮಾಡೋರು ಸಾಕ್ಸ್ ಒಳಗಡೆ ಪೌಡರ್ನ ಹಾಕೊಂಡು ಯೂಸ್ ಮಾಡೋದು ಒಳ್ಳೇದು. ಮತ್ತೆ ಸ್ಲಿಪ್ಪರು, ಶೂಸು, ಸಾಕ್ಸ್ಗಳನ್ನ ಅವಾಗ ಅವಾಗ ಸೋಪ್ನಿಂದ ವಾಶ್ ಮಾಡ್ಕೊಂಡು ಹಾಕೊಳ್ಳೋದು ತುಂಬಾ ಒಳ್ಳೇದು. ನೆಕ್ಸ್ಟ್ ಗ್ಲೈಕೋಲಿಕ್ ಆಸಿಡ್, ಇದನ್ನ alpha hydroxy acid A H ಅಂತ ಕರಿತೀವಿ. ಇದು ಒಣಗಿದ ಚರ್ಮನ ತೆಗೆದು ಹಾಕಿ ಸೆಲ್ ಟರ್ನ್ ಓವರ್ ನ ಪ್ರಮೋಟ್ ಮಾಡುತ್ತೆ. ಮತ್ತೆ ಸ್ಕಿನ್ ಕಲರ್ ಡಾರ್ಕ್ ಇದ್ರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಮತ್ತೆ ಇದನ್ನ ಮೊದಲನೇ ದಿನನೇ ಇದನ್ನ ಜಾಸ್ತಿ ಹಚ್ಚಬಾರ್ದು, ಪ್ರತಿದಿನ ಸ್ವಲ್ಪ ಸ್ವಲ್ಪನೇ ಹೆಚ್ಚು ಮಾಡ್ತಾ ಹೋಗ್ಬೇಕು. ಮತ್ತೆ ಇದನ್ನ ರಾತ್ರಿ ಹೊತ್ತು ಹಚ್ಕೊಂಡ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಆ ಸೂರ್ಯನ ಕಿರಣಗಳಿಂದ ಗ್ಲೈಕೋಲಿಕ್ ಆಸಿಡ್ ಸನ್ ಸೆನ್ಸಿಟಿವಿಟಿ ಆಗುತ್ತೆ. ನೆಕ್ಸ್ಟ್ ಯೂರಿಯಾ ಕ್ರೀಮು, ಇದು ಚರ್ಮನ ಮೃದು ಮಾಡುತ್ತೆ, ಮತ್ತೆ ಚರ್ಮನ ತೇವಾಂಶವಾಗಿರುವಂತೆ ನೋಡ್ಕೊಳ್ಳುತ್ತೆ, ಮತ್ತೆ ಡೆಡ್ ಸ್ಕಿನ್ ಡೆಡ್ ಸ್ಕಿನ್ ನ ರಿಮೂವ್ ಮಾಡುತ್ತೆ. ಅರ್ಧ ಕಪ್ಪು ಎಪ್ಸನ್ ಸಾಲ್ಟ್ ನ ಅರ್ಧ ಬಕೆಟ್ ನೀರ್ಗ್ ಹಾಕಿ ನಮ್ ಎರಡು ಪಾದಗಳನ್ನ ಆ ಬಕೆಟ್ ಒಳಗಡೆ ಹಾಕ್ ಹಾಕಿ ಹದಿನೈದು ನಿಮಿಷ ಹಾಗೆ ಬಿಡೋದು. ಹದಿನೈದು ನಿಮಿಷ ಆದ್ಮೇಲೆ ನಮ್ ಎರಡು ಕಾದ ಪಾದಗಳನ್ನ ತೆಗೆದು ಒಂದು ಪುಮೈಸ್ ಕಲ್ ಅಂತ ಸಿಗುತ್ತೆ. ಪುಮೈಸ್ ಕಲ್ನಿಂದ ನಮ್ಮ ಆ ಎರಡು ಪಾದಗಳನ್ನ ಉಜ್ಜಿ ಡೆಡ್ ಸ್ಕಿನ್ ನ ರಿಮೂವ್ ಮಾಡಿ ಅದಕ್ಕೆ ನಾವು ಅಲೋವೆರಾ ಜೆಲ್ಲು, ಜೇನ್ ತುಪ್ಪ ಅಥವಾ ತುಪ್ಪನ ಹಚ್ಚಿದ್ರೆ ನಮ್ ಕ್ರ್ಯಾಕ್ ಫುಟ್ ನ ವಾಸಿ ಮಾಡ್ಕೋಬಹುದು. ಇದಿಷ್ಟು ಕ್ರ್ಯಾಕ್ ಫುಟ್ ಅಂದ್ರೆ ಪಾದಗಳು ಒಡೆಯೋದು. ನಮ್ ಹಿಂಡಿ ಒಡೆಯುತ್ತಲ್ಲ, ಅದು ಹೇಗ್ ಒಡೆಯುತ್ತೆ, ಅದಕ್ಕೆ ಕಾರಣ ಏನು, ಅದಕ್ಕೆ ಏನು ಪರಿಹಾರ ಅಂದ್ರೆ ನಾವು ಹೇಗೆ ಅದನ್ನ ವಾಸಿ ಮಾಡ್ಕೋಬಹುದು ಅಂತ ನಾನು ಇವತ್ ನಿಮ್ಗೆ ತಿಳಿಸ್ಕೊಟ್ಟಿದೀನಿ. ಇನ್ನು ಶು ಸಕ್ಕರೆ ಕಾಯಿಲೆ ಇರೋರ್ಗಂತೂ ಇದನ್ನ ನೆಗ್ಲೆಕ್ಟ್ ಮಾಡಂಗೆ ಇಲ್ಲ, ಕಾಲು ಒಡೆಯೋದ್ನ ಅವರು ಇದನ್ನ ತುಂಬಾ ಕೇರ್ ಮಾಡ್ಬೇಕಾಗುತ್ತೆ. ಮತ್ತೆ ನಮ್ ಕಾದ ಪಾದಗಳು ಒಡೆದ್ರೆ ಅದ್ರಿಂದ ಅದ್ರ ಇನ್ಫೆಕ್ಷನ್ ನಮ್ ಬೇರೆ ಅಂಗಗಳಿಗೂ ಹೋಗಿ ಆ ಬೇರೆ ಅಂಗಗಳು ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಯಾವಾಗಪ್ಪ ಅಂದ್ರೆ ನಾವ್ ಈ ಕಾಲು ಒಡೆಯೋದ್ನ ಯಾವಾಗ ನೆಗ್ಲೆಕ್ಟ್ ಮಾಡ್ತೀವೋ ಆವಾಗ ಅದು ಆ ಇನ್ಫೆಕ್ಷನ್ ನಮ್ ದೇಹದಲ್ಲೆಲ್ಲ ಬೇರೆ ಅಂಗಗಳಿಗೂ ಕೂಡ ಹೋಗುತ್ತೆ. ಹಾಗಾಗಿ ನಾವಿದ್ನ ನೆಗ್ಲೆಕ್ಟ್ ಮಾಡದೆ, ನಾನು ಅವಾಗ್ಲೇ ನಿಮ್ಗೆ ಹೇಳ್ದಂಗೆ ಸರಿಯಾದ ಅಳತೆ ಶೂಸು ಸ್ಲಿಪ್ಪರ್ ಎಲ್ಲ ಧರಿಸೋದು, ಮತ್ತೆ ನೀಟಾಗಿ ಇಟ್ಕೊಳ್ಳೋ ಅಂಥದ್ದು, ಇದನ್ನೆಲ್ಲ ನಾವು ಫಾಲೋ ಮಾಡ್ಬೇಕಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.